ನಮಸ್ತೆ ವೀಕ್ಷಕರೇ, Bharath Agro Farms ಇಂದು ಹೊಸ ವಿಡಿಯೋಗೆ ಸುಸ್ವಾಗತ. ಇವತ್ತಿನ ನಮ್ಮ ವಿಡಿಯೋ ತೆಕ್ಕನ್ ಟೂ ತೆಕ್ಕನ್ ಟೂ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇವೆ. ತೆಕ್ಕನ್ ಟೂ ಯಾರು ಕಂಡು ಹಿಡಿದಿದ್ದಾರೆ ಅವರ ಮನೆಗೆ ಹೋಗಿ ನಾವು ವಿಡಿಯೋ ಮಾಡ್ತೇವೆ. ಕೇರಳದಲ್ಲಿ ಕೇರಳದಲ್ಲಿ ಇಡುಕ್ಕಿ ಡಿಸ್ಟಿಕಲ್ಲಿ ಹೋಗಿ ಥಾಮಸ್ ಅವ್ರದ್ದು ಮನೆಗೆ ಹೋಗಿ ನಾವು ವಿಡಿಯೋ ಮಾಡ್ತೇವೆ. ಉಳಿದಿದ್ದ ಮಾಹಿತಿ ನಾವು ಥಾಮಸ್ ಅವ್ರದ್ದು ಮನೆಗೆ ಹೋಗಿ ಡೀಟೇಲ್ಸ್ ತಗೊಳ್ಳೋಣ. ವೀಕ್ಷಕರೇ ನೋಡಿ, ನಾವು ಇಲ್ಲಿ ಇಡುಕ್ಕಿ ಡಿಸ್ಟಿಕಲ್ಲಿ ಥಾಮಸ್ ಅನ್ನೋರ್ದು ಮನೆ ಹತ್ರ ಬಂದಿದ್ದೇವೆ. ತೆಕ್ಕನ್ ಒನ್, ತೆಕ್ಕನ್ ಟೂ ಅದ್ರ ಬಗ್ಗೆ ತೋರ್ಸೋಣ ಅಂತ ಹೇಳಿ ಬಂದಿರೋದು. ತೆಕ್ಕನ್ ಒನ್ನಿನ ವಿಡಿಯೋ ನಾವು ಫಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೇವೆ. ತೆಕ್ಕನ್ ವಿಡಿಯೋ ಸೆಕೆಂಡಿಂದು ವಿಡಿಯೋ ಈಗ ಮಾಡ್ತಾ ಇದ್ದೇವೆ. ನೋಡ್ಕೊಳ್ಳಿ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ ನಾನು.
ಬನ್ನಿ ಕೆಳಗೆ ಹೋಗೋಣ. ಏನಂತ ಹೇಳಿದ್ರೆ ಇದರಲ್ಲಿ ತೆಕ್ಕನ್ ಟೂ ತೆಕ್ಕನ್ ಟೂ ಬೇರೆ ಗಿಡಗಳಿಂದ ವ್ಯತ್ಯಾಸ ಆಗಿರೋದು ಯಾವ ರೀತಿ ಅಂತ ಹೇಳಿದ್ರೆ ಮೂವತ್ತರಿಂದ ಮೂವತ್ತೈದು ಸೆಂಟಿಮೀಟರ್ ಉದ್ದ ಬರುತ್ತೆ ಒಂದು ಗೆರೆ. ಅದು ಇನ್ನೊಂದು ಅಂತ ಹೇಳಿದ್ರೆ ಅದರಲ್ಲಿ ನೂರೈವತ್ತರಿಂದ ಇನ್ನೂರು ಕಾಳಿರುತ್ತೆ. ನೂರೈವತ್ತರಿಂದ ಇನ್ನೂರು ಕಾಳು ತನಕ ಇರುತ್ತೆ. ಪರ್ಸೆಂಟೇಜ್ ಬಂದ್ಬಿಟ್ಟು ಫೋರ್ಟಿ ಫೈವ್ ಪರ್ಸೆಂಟೇಜ್ ಬರುತ್ತೆ ತೂಕ. ಲೀಟರ್ ಬೇಸ್ ಅಂತ ಹೇಳಿದ್ರೆ ನಮಗೆ seven hundred seventy five fifty seven ಫಿಫ್ಟಿವರೆಗೆ ಬರುತ್ತೆ. ಮತ್ತೆ ಯಾವ ಕ್ಲೈಮೇಟಲ್ಲಿಯೂ ಚೆನ್ನಾಗಿ ಬೆಳೆಯುತ್ತದೆ.
ആ തോമസ് ചേട്ടാ നമസ്കാരം.
നമസ്കാരം.
ആ നമ്മൾ ಕರ್ನಾಟಕದಿಂದ ഉള്ള ആൾക്കാരാണ്.
ആ.
ನಾವು ಅವರಿಗೆ ಮಲಯಾಳಂ ಬರುತ್ತೆ, ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೇನೆ. ಈಗ ನಾವು ನಮ್ಮ ಫಸ್ಟ್ ಮೊದಲಿನ ವಿಡಿಯೋ ನೀವು ನೋಡಿರ್ಬೋದು. ಈಗ ನಾವು the- the- Thomas ಅಣ್ಣನ ಮನೆಗೆ ಬಂದ್ಬಿಟ್ಟಿದ್ದೇವೆ. ಇಲ್ಲಿ ಬಂದು ನಿಮಗೆ ವಿಡಿಯೋ ತೋರಿಸೋಣ ಅಂತ ಹೇಳಿ ತೋರಿಸ್ತೇವೆ. ತೆಕ್ಕನ್ ಫಸ್ಟು, ತೆಕ್ಕನ್ ಸೆಕೆಂಡು ಇನ್ನೂ ಇದಾವೆ, ಅದು ಮತ್ತೆ ತೋರಿಸ್ತೇನೆ. ಈಗ ಫಸ್ಟು ಸೆಕೆಂಡ್ ಫಸ್ಟಿನ ವಿಡಿಯೋ ನಾವು ಅವತ್ತು ಮಾಡಿದ್ರು, ಈಗ ಸೆಕೆಂಡ್ ವಿಡಿಯೋ ಮಾಡೋಕ್ಕೋಸ್ಕರ ನಾವು ಬಂದಿದ್ದೇವೆ. ಹ್ಞೂ, ಥಾಮಸ್ ಅಣ್ಣ ನಮ್ಮ ಜೊತೆನೇ ಬಂದ್ಬಿಟ್ಟಿದ್ದಾರೆ. ಅವರು ಫುಲ್ಲು ಅಲ್ಲಿ ತೋರ್ಸೋಕ್ಕೋಸ್ಕರ ಬ- ಬರ್ತಿದ್ದಾರೆ ನಮ್ಮ ಜೊತೆ. ಅವರಿಗೆ ಒಂದು ಏಯ್ಟಿ ಫೈವ್ ಇಯರ್ಸ್ ಆಗಿದೆ, ಆದ್ರೂ ಅವರು ಒಳ್ಳೆ ಓಡಾಡ್ತಾರೆ, ಎಲ್ಲ ಕೆಲಸಗಳು ಮಾಡ್ತಾರೆ. ಒಳ್ಳೆ ನ- ನ- ನಮ್ ಜೊತೆ ಬಂದ್ಬಿಟ್ಟು ಒಳ್ಳೆ ಹೇಳ್ಕೊಡ್ತಿದ್ದಾರೆ, ಯಾವ್ದು ಯಾವ್ದು ಏನು, ಯಾವ ರೀತಿ ಪೆಪ್ಪರ್ಗಳು ಏನು, ಯಾವ ರೀತಿ ಮೇಂಟೈನ್ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ತಿದ್ದಾರೆ. ನೋಡೋಣ ಯಾವ ರೀತಿ ಹೇಗೆ ಐತಿ ಅಂತೆಲ್ಲ ನೋಡ್ಕೊಂಡು ಬರೋಣ. ಓ ಡ್ರಮ್ಮಲ್ಲಿ ಹಾಕಿರೋದು ಪೆಪ್ಪರ್ಗಳು. ಇವರು ಹೀಗೆ ಮಲಯಾಳ ಮಾತಾಡ ಮಾತಾಡೋದ್ರಿಂದ ನಾನು ಹಿಂಗೆ ಮಾತಾಡ್ತಾ ಹೋಗ್ತಾ ಇರ್ತೇವೆ. ಆ, ಏನಂತ ಹೇಳಿದ್ರೆ ನಾವು ಅವ್ರ ಜೊತೆ ಅವ್ರ ಜೊತೆನೂ ಮಾತಾಡ್ತಾ ಇರ್ತೇವೆ, ನಿಮ್ ಜೊತೆನೇ ಮಾತಾಡ್ಬೇಕಾಗತ್ತೆ. ಹಂಗಾಗಿ ಇಲ್ಲಿ ಏನಂತ ಹೇಳಿದ್ರೆ ಇವರು ಮರಕ್ಕ ಬಿಸು ಇದು ಮರಕ್ ಬಿಟ್ಟಿರೋದು ಗಿಡಗಳು ಕಮ್ಮಿ ಇದೆ. ಆದ್ರೂ ಯಾಕಂದ್ರೆ ಎಲ್ಲ ಬುಷಿ ತರ ಮಾಡ್ಕೊಂಡಿದ್ದಾರೆ. ಬುಷಿ ಅಂತ ಹೇಳಿದ್ರೆ ಒಂದು ಏಳಡಿ ಎಂಟಡಿ ಆ ತರ ಹೈಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲ.
ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿ ಅವರು ಸ್ಪ್ರಿಂಕ್ಲರ್ ಹೂ ಬಿಟ್ಟಾಗ ಸ್ಪ್ರಿಂಕ್ಲರ್ ಜೊತೆ ಹಾಕಿದ್ರು.
ಆ,
ಸ್ಪ್ರಿಂಕ್ಲರ್ ಜೊತೆ ಹಾಕಿದ್ರಿಂದ ಹೂ ಉದುರಿ ಹೋಗಿದೆ. ಹಂಗಾಗಿ ಒಂದ್ ಸ್ವಲ್ಪ ಅದ್ರದ್ದು ಕಾಳು ಬಿಟ್ಟಿರೋದು ಸ್ವಲ್ಪ ಗ್ಯಾಪ್ ಬಂದಿದೆ. ಫುಲ್ ಗೆರೆ ಫುಲ್ ತುಂಬಿಕೊಳ್ತವೆ, ಒಂದು ಗ್ಯಾಪ್ ಇರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು.
ಇದು ಇವರು ಮನೆ ಹತ್ರ ಹಾಕಿರೋದು, ಪೂರ್ತಿ ಗಿಡಗಳು ಮನೆ ಹತ್ರ ಹಾಕಿರೋದು. ಅದರಲ್ಲಿ ಬುಷ್ ಇದೆ, ಬುಷ್ ಪೆಪ್ಪರ್ ಇದೆ, ಅದು ಅದರೊಟ್ಟಿಗೆ ಫುಲ್ಲು ಸೆಕೆಂಡ್ ಎಂದು ಪೆಪ್ಪರ್ಗಳು ಬೆಳೆಸಿರೋದು. ಇವರು ಭಾರಿ ಪ್ರಮೋಟ್ ಮಾಡ್ತಿದ್ದಾರೆ ಸೆಕೆಂಡ್ ಮಾತ್ರ. ಫಸ್ಟು ಫಸ್ಟ್ ಇಂದ ನೋಡಿದಾರಲ್ಲ ವಿಡಿಯೋ, ಈಗ ಸೆಕೆಂಡ್ ಒಂದು ವಿಡಿಯೋ ತೋರಿಸ್ತಾ ಇರೋದು. ಬುಷ್ ಪೆಪ್ಪರು ಡ್ರಮ್ ಅಲ್ಲಿ ಬೆಳೆಸಿದ್ದಾರೆ. ಡ್ರಮ್ ಅಲ್ಲಿ ತುಂಬಾ ಗಿಡ ಮಾಡಿದ್ದಾರೆ. ತುಂಬಾ ಗಿಡ ಅಂತ ಹೇಳಿದ್ರೆ ಅವರು ಮಾಡಿದ ಪಾಟಲ್ಲಿ ಬೆಳೆಸಿರೋ, ಹೆಚ್ಚಾಗಿ ಬುಷ್ ಪೆಪ್ಪರ್ಗಳೇ ಮಾಡಿರೋದು. ಈಗ ನೋಡ್ಬೋದು, ಇದು ಈಗ ನೋಡ್ತಿರೋದು ನೀವು ಫಸ್ಟ್ ಇಂದು ವಿಡಿಯೋ, ಫಸ್ಟ್ ಪೆಪ್ಪರ್ ಇಂದು ಬುಷ್ ಪೆಪ್ಪರ್ಗಳು.
ടൂവിൻ്റെ
ತೆಕ್ಕನ್ ಒನ್ ಅಲ್ಲಿ ಬುಷ್ ಪೆಪ್ಪರ್ ಮಾಡಿರೋದು ಹೆಂಗೆ ಬಂದಿದೆ ನೋಡಿ.
മണി പിടുത്തം കൂടുന്നുണ്ട്, പിടുത്തം കൂടുന്നുണ്ട്.
ನೋಡಿ ಇದರಲ್ಲೆಲ್ಲ ನೋಡಿ ಹೆಂಗೆ ಬಂದಿದೆ ಅಂತ.
വേ ഗ്രാഫ്റ്റ് ചേർത്ത് വെച്ചിരിക്കുന്നത്.
ഇത് വലിപ്പം. ആ
അതിന് വേറെ താഴെയുണ്ട് കെട്ടി കെട്ടി അത് പോകുമ്പോഴേ അതില്ല.
ആ ആ
ಹಾ ಟೂಲಿ ಇದೆ. ಹಾ ಅದೇ അതിലൊക്കെ നീളമുണ്ടെന്നോ താഴത്തെ? അത് അത് ഇത് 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 അത് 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 തന്നെ. ആ അത് തന്നെ നല്ല നീളം.
ഓ,
ತೆಕ್ಕನ್ ಟೂ ಎಷ್ಟು ಗೊತ್ತಾಗತ್ತಲ್ಲ ನೋಡಿ, ಕೈಯಲ್ಲಿ ಇಟ್ಟು ತೋರಿಸ್ತಾ ಇದೆ. ಅದು ಬುಷ್ ಪೇಪರ್ ಅಲ್ಲಿ ಬಂದಿರೋದು. ನಾರ್ಮಲ್ ಬಳ್ಳಿ ಮಾಡಿದ್ರೆ ಇನ್ನೂ ಹೈಟು ಉದ್ದ ಬರುತ್ತೆ, ಕಾಳು ದೊಡ್ಡದು ಬರುತ್ತೆ.
ഞെടുപ്പുണ്ടോ?
ಹೇಗೆ ಇದೆ ನೋಡಿ ಅದ್ರದ್ದು. ಹಾ ಹೌದು, ಅದ್ರದ್ದು ಮೇನ್ ವ್ಯತ್ಯಾಸ ಅಂತ ಹೇಳಿ ಈಗ ಅವ್ರು ತೋರಿಸ್ತಾ ಇದೆಯಲ್ಲ, ಅದ್ರದ್ದು ಇದು ಉದ್ದ ಬಂದಿರತ್ತೆ, നല്ല നീളം വരുന്നല്ലേ അതിന്റെ പ്രത്യേകത.
വാഴക്കൊല എങ്കിലേ ആ കരുത്ത് കിട്ടുള്ളൂ.
ನೋ ಹಾ ಈ ತರ ನೋಡಿ, ಅದು ಬಾರಿ ಬಾಳೆಗೊನೆದು ಇದು ಬಂದಂಗೆ ಬಾರಿ ಉದ್ದ ಬರುತ್ತೆ.
ആ, ഇതെല്ലാം അങ്ങനെ വരുള്ളൂ.
ಹಾ ನೋಡಿ, ಎಲ್ಲ ಒಳ್ಳೆ ಒಳ್ಳೆ ಉದ್ದ ಬಂದಿದೆ ಸೆಕೆಂಡ್ ಇಂದು. ಹೌದು,
ഇതെല്ലാം അങ്ങനെ തന്നെ.
ಇದು ಸೆಕೆಂಡ್ ತ್ರೀ. ಸ್ವಲ್ಪ ಈಗ ಎತ್ತೋತ್ತಿಗೆ ಗೊತ್ತಾಗುತ್ತೆ, ಸ್ವಲ್ಪ ತೂಕ ಜಾಸ್ತಿ ಇದೆ, ಗೊತ್ತಿಲ್ಲ ಅವರು ಇದರದ್ದು ಪ್ರೊಸೆಸಿಂಗ್ ನಡೀತಿರೋದಷ್ಟೇ, ನೋಡ್ಬೇಕು, ಇನ್ನೂ ಬಿಡುಗಡೆ ಮಾಡಿಲ್ಲ. ಸೆಕೆಂಡ್ ತ್ರೀ ಗಿಡ ಸಿಗುತ್ತೆ ಆಮೇಲೆ, ಇವಾಗ ಇಲ್ಲ. ಚೆನ್ನಾಗಿ ಎಲೆಗೆ ವ್ಯತ್ಯಾಸ ಉಂಟಲ್ಲ?
ഉം, വ്യത്യാസമുണ്ട്.
ಹಾ ಎಲೆ ಸ್ವಲ್ಪ ವ್ಯತ್ಯಾಸ ಇದೆ, ನೋಡಿದ್ರೆ ಗೊತ್ತಾಗುತ್ತೆ.
ഇല വ്യത്യാസം വരും.
ಅದರಲ್ಲಿ ನೋಡಿ ಸ್ವಲ್ಪ ಬುಷ್ ತರ ಮಾಡ್ಕೊಂಡಿದ್ದಾರೆ ಇವಾಗ, ಅಲ್ಲ ಡಿಸ್ಪ್ಲೇಗೋಸ್ಕರ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ.
ഇത് ഇതേ നല്ല മണി പിടിച്ച് കിടപ്പുണ്ട്.
ആ, ത്രീയും ഉണ്ട്.
ಹಾ ತ್ರೀ ಮಿಕ್ಸ್ ಇದೆಯಲ್ಲ, ಹಾ ಅದ್ರ ಮಧ್ಯದಲ್ಲಿ ತ್ರೀ ಮಿಕ್ಸ್
ആ, മിക്സ് ചെയ്തേക്കുന്ന ഒരു സൈഡ്
പുറത്ത് വന്നെടുക്കും.
ಬಂದಿದೆ.
ത്രീ, ഒരു സൈഡ് ത്രീ, ഒരു ടു.
ಸೆಕೆಂಡ್ ಸೆಕೆಂಡ್ ಹ್ಮ್
മണി പിടിച്ച് അതെല്ലാം കൂടെ കൂട്ടി
ഇത് രണ്ട് ചട്ടിയാണേ, അപ്പുറത്തുനിന്ന് ഇപ്പുറത്തുനിന്ന്.
ಹಾ ಎರಡು ಎರಡು ಬುಡ ಇದೆ.
ആ,
ಹಾ ಎರಡು ಬುಡ ಇದೆ ನೋಡ್ಕೊಂಡಿದೆ. ಎರಡು ಪಾಟಲ್ಲಿ ಇಟ್ಟಿದ್ದಾರೆ, ಎರಡು ಪಾಟಲ್ಲಿ ಇಟ್ಟಿದ್ದಾರೆ. ಹೆಂಗೆ ಬಂದಿದೆ ನೋಡಿ, ಚೆನ್ನಾಗಿದೆ.
ഇതെല്ലാം നല്ല മണി പിടിച്ച് കിടപ്പുണ്ട്.
ಯಾವ ರೀತಿ ಮೇಂಟೈನ್ ಮಾಡ್ಕೊಂಡಿದಾರ ನೋಡಿ.
ವೀಕ್ಷಕರೇ ನೋಡಿ, ಆ ತೆಕ್ಕನ್ ಟೂದು ಫಾರ್ಮಿಂಗ್ ಯಾವ ರೀತಿ ಮಾಡ್ಕೊಂಡಿದಾರ ನೋಡ್ಕೊಂಡು, ಗಿಡ ಹೆಂಗಿದೆ ನೋಡ್ಕೊಳ್ಳಿ. ಪೋಳಿ ಹೌಸ್ ಇದೆ, ಅವ್ರ ಮನೆ ಮೇಲ್ಗಡೆನೆ ಟೆರೆಸಿನ ಮೇಲ್ಗಡೆನೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಇನ್ನು ತುಂಬಾ ಇದಾವೆ, ತುಂಬಾ ಕೆಳಗಡೆ ತೋರಿಸ್ತಾ ಇರ್ತಾನೆ ನಾನು.
അത് ഇടയ്ക്ക് പെട്ടെന്ന് ചൂട്
ಎಲ್ಲಾ ಗಿಡಗಳು ಹಾ ಎಲ್ಲಾ ಗಿಡಗಳು ಸರ್ಪಂಟ್ ಎಲ್ಲ ಮಾಡ್ಕೊಂಡಿದ್ದಾರೆ. ഒരു ಇದು ಎತ್ರ ചെടി ആകുമ്പോൾ ಇದನ್ನು ಕಟ್ ചെയ്ത് ಕಟ್ ചെയ്ದು
ഒരു പതിനഞ്ചെണ്ണം ആകുമ്പോൾ
അല്ല, പന്ത്രണ്ട്.
ಅಲ್ಲ, ಹತ್ರ ಹತ್ತರಿಂದ ಹದಿನೈದು ಗಿಡ ಬಂದಾಗ ಒಂದು ಐದು ಗಿಡ ಕಟ್ ಮಾಡಿ ತೆಗಿತೇವೆ.
പതിനഞ്ചാകുമ്പോൾ ഒരു അഞ്ചെണ്ണം
ಒಂದೊಂದು ಇರುತ್ತೆ, ಒಳ್ಳೆ ಗ್ರೋತ್ ಇರುತ್ತೆ. ಎಲ್ಲದಕ್ಕೂ ಬೇರ್ ಕೊಟ್ಟಿದ್ದೇವೆ ನೋಡಿ, ಎಲ್ಲದಕ್ಕೂ ಒಳ್ಳೆ ಬೇರ್ ಕೊಟ್ಟಿದ್ದೇವೆ ಗಿಡಗಳಲ್ಲಿ, ಚೆನ್ನಾಗಿದೆ.
പോലെ വേരാണ്.
ಹ್ಮ್ ನೋಡಿ ವಿಷಯ, ಬೇರೆ ಯಾವ ತರ ಬಂದು ನೋಡಿ, ಆ ತರ ಒಳ್ಳೆ ಫುಲ್ ತುಂಬಿಕೊಂಡಿದ್ದಾರೆ ಬೇರು.
വേരായി കഴിഞ്ഞാൽ ഇങ്ങനെ ഇങ്ങനെ നമ്മളിങ്ങനെ പിന്നടിച്ച്
ಹಾ ಹಾ ಬೇರು ಯಾವ ತರ ಇದೆ ಅಂತ ನೋಡ್ಕೊಳ್ಳಿ.
നല്ല മുഴുത്ത വേര.
ಹಾ ಒಳ್ಳೆ ದಪ್ಪ ಬೇರು ಬಂದಿದೆ ನೋಡಿ, ಕವರಿಂದ ಹೊರಗಡೆ ಬಂದಿದೆ ಬೇರು ಪೂರ್ತಿ.
കായ്
ಹಿಪ್ಪಲಿ ಗಿಡದಲ್ಲಿ ಗ್ರಾಫ್ಟ್ ಆಗಿರೋದು ನೋಡಿ, ಫುಲ್ ಬೇರು ಬಂದಿದೆ ನೋಡಿ. ಇದರಲ್ಲಿ ಮೇಲ್ಗಡೆ ಹೋಗ್ ಹೋಗ್ತಿರೋ ಹೊತ್ತಿಗೆ ನೋಡಿ, ಇಲ್ಲಿಂದ ಇದರದ್ದು ಸ್ವಭಾವ ತೋರಿಸ್ಕೊಂಡಿದ್ದಾರೆ ಇದರಲ್ಲಿ ನೋಡಿ. ಇದರದ್ದು ಬೇರು ಹಿಪ್ಪಲಿಯಲ್ಲಿ ಹೆಂಗೆ ಬರುತ್ತೆ ಆ ತರದ ಇದರದ್ದು ಬೇರು ಕೆಳಗೆ ಬಂದ್ಬಿಟ್ಟಿದೆ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಜೀನ್ಸ್ ಜೀನ್ ಚೇಂಜ್ ಆಗುತ್ತೆ, ಇವಾಗ ಹೊಸ ಬ್ರೀಡ್ ಬಂದಂಗೆ ಆಗುತ್ತೆ. ಈ ಗಿಡ ನೋಡಿ ಇವಾಗ ಫುಲ್ಲು ನೆರಳಲ್ಲಿ ಇದೆ. ಫುಲ್ಲು ನೆರಳು ಅಂತ ಹೇಳಿದ್ರೆ ಫುಲ್ಲು ಕಪ್ ಕಪ್ಪಾಗಿ ನೋಡಿ, ಏನಿಲ್ಲ, ಬಿಸಿಲೇ ಬೀಳ್ತಾ ಇಲ್ಲ. ಸೆಕೆಂಡ್ ಸೆಕೆಂಡ್ ಟೂ ಯಾವ ರೀತಿ ಇದರಲ್ಲಿ ನೆರಳಲ್ಲಿ ಕಾಯಿ ಬಿಟ್ಟೆ ಅಂತ ನೀವು ನೋಡ್ಬೋದು ಇವಾಗ. ಅಷ್ಟು ಚೆನ್ನಾಗಿ ನೆರಳು ಅಂತ ಹೇಳಿದ್ರೆ ಮಾತಾಡಂಗಿಲ್ಲ, ಆ ತರ ನೆರಳು, ಬಿಸಿಲೇ ಬೀಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಇದು ಏದಾയിരുന്നു ಏಲಂ ಸುಂದರಿ ಇಲ್ಲ?
സുന്ദരിയേലം.
ಹಾ ಸುಂದರಿ ನೋಡಿ, ಸುಂದರಿಯಿಂದ ಹೆಸರು ಬರುತ್ತೆ ಇದು ಏಲಕ್ಕಿ.
കായ്ക്ക് നല്ല ബോൾട്ട് കായ.
ಹಾ ಒಳ್ಳೆ ಬೋಲ್ಟ್ ಕಾಯಿ ಬರುತ್ತೆ, ಸೈಜ್ ನೋಡಿ ಹೆಂಗಿದೆ ಅಂತ ಚೆನ್ನಾಗಿದೆ. ಇಲ್ಲಿ ಬಾರಿ ಹತ್ರದಲ್ಲಿ ನಟ್ಟಿದ್ದಾರೆ. ಈ ಕಡೆ ಮೇಲೆ ಮೇಲೆ ಉಳ್ಳದಕ್ಕೆ ಸುಂದರಿ ಅನ್ನೋ ಓ
അത് അത്
അത് ഞള്ളാനി,
ಹಾ ಇದು ಮೇಲ್ಗಡೆ ಇದು ഞೆರ್ಲಾನಿ ಇದೆ, ಇದು ಸುಂದರಿ, ಈ ಕಡೆ ಸುಂದರಿ ಇದೆ.
ഇത് സുന്ദരി. സുന്ദരിക്ക് ഇച്ചിരി കൂടെ ബോൾട്ട് കായ, നിറച്ച് കൊത്ത് നിറ.
ಹಾ ಹಾ
തണ്ടേ കൂട്ടി ഈ പൈപ്പേ കൂട്ടി കെട്ടുമ്പോഴേ പൈപ്പേ കൂട്ടി കെട്ടുമ്പോൾ
ಹ್ಮ್ ഇതെല്ലാം ടൂ അല്ല ചെയ്തേക്കുന്നേ?
ആ ഇതെല്ലാം ചുവ.
ഇതെല്ലാം ടൂ ടൂ ആ.
ഒരു കവിട്ട് കൂട്ടി
ನೋಡಿ ವಿಷಯ, ಈಗ ಇಲ್ಲಿ ಇರೋದು ಪೂರ್ತಿ ಗಿಡಗಳು
അത് ബോൾ
ഉം.
ಸೆಕೆಂಡ್ ಟೂ ತಿಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡ್ಕೊಂಡಿದ್ದಾರೆ. ಮೊನ್ನೆ ಅಷ್ಟು ಪಾಟ್ ಚೇಂಜ್ ಮಾಡಿರೋದು. ಪಾಟ್ ಚೇಂಜ್ ചെയ്തിട്ട് ಇಪ್ಪತ್ನಾಲ್ಕು ആയിട്ടുണ്ടാവും ഏകദേശം ഇപ്പം നമുക്ക് ಅല്ലേ?
ഒരു മൂന്ന് മാസം. ആ
ಒಂದೆರಡು ತಿಂಗಳು ಮೂರು ತಿಂಗಳಾಗಿರೋದಷ್ಟೇ ಪಾಟ್ ಚೇಂಜ್ ಮಾಡಿಕೊಂಡು.
ಗ್ರಾಫ್ಟ್ ಇದು ಮೂಡಿ ഇതിനകത്ത് വെക്കുന്നതിന് പകരം ഇതിനകത്ത് വെച്ചു അല്ലേ? ആ അത് കലക്കി.
ഒന്ന് പറടാ, ഒന്ന് പറടാ.
ಆ ಇದೆಲ್ಲ ಹಿಪ್ಪಲಿ ಗಿಡದಲ್ಲಿ ಗ್ರಾಫ್ಟ್ ಮಾಡಿರೋದು. ಇದು ಫಸ್ಟ್ ಆಣೋ ಸೆಕೆಂಡ್ ಆಣೋ ಇದೇನೆ?
സെക്കൻഡ്
ಸೆಕೆಂಡ್, ಪೂರ್ತಿ ಸೆಕೆಂಡ್ ಅಲ್ಲಿ ಹಿಪ್ಪಲಿ ಗಿಡದಲ್ಲಿ ಗ್ರಾಫ್ಟ್ ಮಾಡ್ಕೊಂಡಿದ್ದಾರೆ.
ഒരെണ്ണം പോലും പോവുകയില്ല.
ಆ ಒಂದ್ ಗಿಡನೂ ವೇಸ್ಟ್ ಆಗಲ್ಲ. ಯಾವ ತರ ಮಾಡ್ಕೊಂಡಿದ್ದು ನನ್ಗೆ ಗೊತ್ತಾಗಿರಲಿಲ್ಲ ಫಸ್ಟ್ ನೋಡೋತಿಗೆ. ಈಗ ಇವರು ಇದು ಎತ್ತಿ ತೋರಿಸಿದರು
പുഷ കണ്ട പെട്ടെന്ന് ഉണ്ടാക്കിയേക്കാം. നിങ്ങൾ പുഷ്
ನೋಡಿ. ಹೌದು ಹೌದು ನೋಡಿ ವಿಷಯ ಇದು ನೋಡಿದ್ರೆ ನಾವು ಎರೆಹುಳ ಗೊಬ್ಬರದ ಏನೋ ಟ್ಯಾಂಕ್ ಇದ್ದಂಗೆ ನೆನೆಸಿದ್ರು. ಇದು ಬಂದ್ಬಿಟ್ಟು ನೋಡಿ, ಇದು ಎತ್ತಿ ತೋರಿಸಿದ್ರಲ್ಲಿ ಬುಷ್ ಪೆಪ್ಪರ್ ಗ್ರಾಫ್ಟ್ ಮಾಡಿ ಹಾಕಿದ್ದಾರೆ. ಎಲ್ಲ ಒಂದ್ ಗಿಡನೂ ವೇಸ್ಟ್ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ಕಾಫಿ ಗಿಡನೂ ಪಾಟಲ್ಲಿ ಬೆಳೆಸಿದ್ದಾರೆ ನೋಡಿ. ಅದು ಅರಬಿಕಾ, ಅರಬಿಕಾ ಒಂದು ನಾಲ್ಕೈದು ಗಿಡ ಇದ್ರೆ ಒಂದು ಮನೆಗೆ ಬೇಕಾದಷ್ಟು ಕಾಫಿ ಆಗುತ್ತೆ. ಇದು ನ್ಯಾಚುರಲ್ ಕೆರೆ, ಕೆರೆ ನ್ಯಾಚುರಲ್ ಕೆರೆ ಇದೆ ಇದು. ಇವ್ರದ್ದು ಮನೆ ಎದುರುಗಡೆ ಇದೆ ಇದು. ಬಂಡೆ ಇದೆ, ಬಂಡೆ ಸೈಡ್ ಅಲ್ಲಿ ಮಾಡ್ಕೊಂಡಿರೋದು. ಮೀನ್ ಬಿಟ್ಟಿದ್ದಾರೆ. ಇದೇ ಏದಾ ಮೀನು ಇಲ್ಲ ತೊಳೆ?
ഫിലോപ്പിയ, കാർപ്പ്, കാർപ്പ്, പിന്നെ ഫിലോ അല്ല ഗൗര.
ಫಿಲೋಪಿಯಾ, ಹಾ ಏದ ಕಾರ್ಪ್,
ഗൗര,
ಗೌರಿ, ಹಾ ಗೌರಿ. ಮೂರ್ ತರದ ಮೀನ್ ಬಿಟ್ಟಿದ್ದಾರೆ.
പിന്നെ ഗോൾഡ് ഫിഷ്,
ಗೋಲ್ಡ್ ಫಿಶ್ ಇದೆ.
ഇത് പിന്നെ കളർ മീനുകളാ.
ಹಾ ಅಲ್ಲ, ಕಲರ್ ಕಲರಿನ ಮೀನುಗಳು ಇದೆ ಇದರಲ್ಲಿ. ಹೀಗೆ ನಿಮ್ಗೆ ನೋಡ್ಬೋದು ಥಾಮಸ್ ಅಣ್ಣಿಗೆ ಬಂದಿರುವ ಬಹುಮಾನಗಳು ಯಾವ ರೀತಿ, ಏನೆಲ್ಲ ಸರ್ಟಿಫಿಕೇಟ್ಗಳು ಯಾವ ಯಾವ ಇದೆಲ್ಲ ಸಿಕ್ಕಿದಾವೆ ಅಂತ ನಿಮಗೆ ನೋಡ್ಬೋದು. ಟ್ರೋಫಿ, ಶೀಲ್ಡು, ಬಹುಮಾನಗಳು ಮಿನಿಸ್ಟರ್ಗಳು ಕೊಟ್ಟಿದ್ದಾವೆ, ನಮ್ದು ಪ್ರೆಸಿಡೆಂಟ್ ಕೊಟ್ಟಿದ್ದಾರೆ, ಪ್ರೆಸಿಡೆಂಟ್ ಕೈಯಲ್ಲಿ ತಗೊಂಡಿದ್ದಾರೆ. ಇವರು ಇವ್ರ ಮನೆಯಲ್ಲಿ, ಮನೆ ಸಿಟ್ಔಟ್ ಅಲ್ಲಿ ಒಳ್ಳೆ ಬ್ಯಾನರ್ ಹಾಕ್ಬಿಟ್ಟು ಫುಲ್ ಡೀಟೇಲ್ಸ್ಗಳು, ಅವ್ರಿಗೆ ಬಂದಿರೋ ಬಹುಮಾನಗಳು, ಅವರು ಯಾರ ಹತ್ರ ಏನ್ ಮಾಡ್ಕೊಂಡಿದ್ದಾರೆ ಎಲ್ಲ ಡೀಟೇಲ್ಸ್, ಪ್ರತಿಯೊಂದು ಅವ್ರು ಕಂಡು ಹಿಡಿದಿರೋದು ಏನೆಲ್ಲ ಅದರದ್ದು ಡೀಟೇಲ್ಸ್ ಇದೆ. ಪ್ರತಿಯೊಂದು ಅವರು ಇಲ್ಲಿ ಅವರು ಸಿಟ್ಔಟ್ ಅಲ್ಲಿ ಬರ್ದಿಟ್ಟಿದ್ದಾರೆ. ಅವರು ಫ್ಯಾಮಿಲಿಯಲ್ಲಿ ಎಲ್ಲರೂ ಮಿನಿಸ್ಟರ್ ಜೊತೆ ನಿಂತಿರೋದು ಎಲ್ಲ ವಿಡಿಯೋನೂ ಇದೆ, ಎಲ್ಲ ಫೋಟೋನೂ ಇದೆ, ಎಲ್ಲಾ ತರದ ಫೋಟೋಗಳು ಎಲ್ಲ ಹಾಕಿಬಿಟ್ಟಿದ್ದಾರೆ. ಭಾರಿ ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಅಲ್ಲ ಅದು ಇದು ನೋಡಿ, ನಮ್ ಥಾಮಸ್ ಅಂಕಲ್ ತಗೊಳ್ತಿರೋದು, ಇದು ಅವ್ರದ್ದು ಮಗ ತಗೊಳ್ತಿರೋದು ಸರ್ಟಿಫಿಕೇಟ್, ಇದು ಮೊಮ್ಮಗ ತಗೊಳ್ತಿರೋದು. ಕೇರಳದಲ್ಲಿ ನಿಮ್ಗೆ ಇಡುಕ್ಕಿ ಡಿಸ್ಟಿಕ್ ಅಲ್ಲಿ ಇರುತ್ತೆ ಇದು. ಇಡುಕ್ಕಿ ಡಿಸ್ಟಿಕ್ ಬಂದ್ಬಿಟ್ರೆ ನಿಮ್ಗೆ ಟೂರಿಸ್ಟ್ ಪ್ಲೇಸ್ ಅಂತ ಹೇಳಂಗಿಲ್ಲ, ಆ ತರದ್ದು. ನೋಡಿ arch dam, arch dam, arch dam ಬರುತ್ತೆ. ಇಡುಕಿದು ಮೂರು ಸೆಕ್ಷನ್ ಬರುತ್ತೆ ಡ್ಯಾಮಿಂದು. ನೋಡಿ ಇಲ್ಲಿ ಒಂದು ಬರುತ್ತೆ, ಇದೊಂದು ಬರುತ್ತೆ, ಇದೊಂದು ಬರುತ್ತೆ, ಸಪ್ರೇಟ್ ಸಪ್ರೇಟ್. ಇದು ಆರ್ಚ್ ಡ್ಯಾಮ್, ಆರ್ಚ್ ಡ್ಯಾಮ್ ಇಂದ ಸೈಡ್ ಅಲ್ಲಿ ಬರುತ್ತೆ.
അതായത് ഈ സൈഡിൽ കൂടെ ചാക്ക് കെട്ടി ഉണ്ടാക്കി
ತುಂಬಾ ಇದೆ, ಅದೊಂದು ಸುರಂಗ ಇದೆ ನೋಡಿ, ಐದು ಕಿಲೋಮೀಟರ್ ಸುರಂಗ ಇದೆ ಅದು. ನೋಡಿ ಏನೆಲ್ಲ ಇದೆ ಇಲ್ಲ ನೋಡಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ನೋಡ್ಬೋದು.
അതവിടെ ഇടാൻ പറ്റും. ഇവിടെ നമ്മളിങ്ങോട്ട് ഇറങ്ങുന്നിടത്ത്
ഇവിടെ ആ ചാക്കോ.
പ്ലാസ്റ്റിക്കിൻ്റെ അതല്ല.
ആ.
ನಾವು ಇವಾಗ ನೋಡ್ತಿರೋದು ಇವರಿಗೆ ಮೊನ್ನೆ ಸೆಪ್ಟೆಂಬರ್ ಟ್ವೆಂಟಿ ಫೈವ್ ಆಗಿರೋ ಕೇರಳದಲ್ಲಿ ಆಗಿರೋದು ಒಂದು ಅಗ್ರಿಕಲ್ಚರ್ ಎಕ್ಸಿಬಿಷನ್. ಅಲ್ಲಿಗೆ ಹತ್ತು ದೇಶದ ಜನ ಬಂದಿದ್ರು. ಇದು ಟೂರಿಸ್ಟ್ ಪ್ಲೇಸ್ ಅಂತ ಹೇಳಿದ್ರೆ ಅಗ್ರಿಕಲ್ಚರ್ ಟೂರಿಗೆ ಒಳ್ಳೆ ಪ್ಲೇಸ್ ಇಡುಕಿ. ಎಲ್ಲರೂ ಪ್ಲಾನಿಂಗ್ ಮಾಡಿಕೊಂಡ್ರೆ ನಮ್ಗೆ ಒಂದು ಟೂರೇ ವಿಸಿ ಆ ತರ ಮಾಡ್ಕೊಳ್ಬೋದಿತ್ತು. ಚೆನ್ನಾಗಿದೆ, ಒಳ್ಳೆ ಐಡಿಯಾ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನಿಸ್ತಾ ಇದ್ದಾನೆ. ನಿಮಗೆ ತೆಕ್ಕನ್ ಟು ಪೆಪ್ಪರಿಂದು ಗಿಡಗಳು ಬೇಕಾದ್ರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.